ಅಂಗಡಿ ಹೆಸರು ಏನು ಸರ್ ಇದು?
New look.
Blog ಹಾಕ್ತೇನೆ, ಬ್ಲಾಗ್. ಏನ್ ಅಂಗಡಿ ಹೆಸರು?
New look.
ಹಾ, New look.
New look, new look.
ಸ್ನೇಹಿತರ ನೋಡ್ರಿ, ನ್ಯೂ ಲುಕ್ ಒಳಗೆ, ಇದು ನ್ಯೂ ಲುಕ್ ಒಳಗೆ ಹುಬ್ಳಿ ಒಳಗೆ ಎರಡು jeens ಪ್ಯಾಂಟ್ ತಗೊಂಡೇನಿ. ಅಗದಿ ಕಡಿಮೆ ಬೆಲೆ ಒಳಗೆ ಚಲೋ ಚಲೋ ಕ್ವಾಲಿಟಿ.
ಶರ್ಟ್
ಸ್ನೇಹಿತರೆ, ಇದು national Market ನೋಡ್ರಿ, ಎಲ್ಲ jeens ಅಂಗಡಿ, jeens ಪ್ಯಾಂಟ್. national Market ಒಳಗೆ 100 ನಂಬರ್ ಶಾಪ್. jeens ಮತ್ತು ಶರ್ಟ್, ಟೀ ಶರ್ಟ್ ಎಲ್ಲ ಸಿಗ್ತಾವ, ಎಲ್ಲ ತರ ಸೈಜಿಂದ. ಸರ್, ನಿಮ್ ಕಡೆ ಎಲ್ಲ ಸೈಜಿನ ಸಿಗ್ತಾವಲ್ರಿ?
ಎಲ್ಲ ಸಿಗ್ತಾವೆ.
ಓಕೆ,
ಎಮ್ ಇಂದ ಹಿಡಿದು, ಎಸ್ ಇಂದ ಹಿಡಿದು 4XL, 5XL ಮಟ್ಟ ಎಲ್ಲ.
ಎಲ್ಲ ಸಣ್ಣ ಹುಡುಗರು ಸಿಗ್ತಾವ್ರಿ, ಸ್ವಲ್ಪ ದೊಡ್ಡವ್ರದ್ದು.
ಸಣ್ಣ ಹುಡುಗರ್ದೆಲ್ಲ, ದೊಡ್ಡವ್ರದೆಲ್ಲ ಸಿಗ್ತಾವೆ.
Pant, T shirt,
Pant, T shirt, jeans, night pant, shirts ಎಲ್ಲ ಸಿಗ್ತವೆ.
shirt, jeans shirt ಸಿಗ್ತೈತ್ರಿ, jeens ಶರ್ಟು ಸಿಗ್ತೈತ್ರಿ.
ಟೋಟಲ್ ಎಲ್ಲ jeens ಶರ್ಟ್ ಸಿಗ್ತಾವೆ, ಜಾಕೆಟ್ ಸಿಗ್ತಾವೆ.
ಓಕೆ ಸ್ನೇಹಿತರೆ, ಹಿಂದಿಂದ ಇದು ಹಿಂದಿಂದ ನ್ಯಾಷನಲ್ ವಿಡಿಯೋ ನೋಡಿರಲ್ಲ ನೀವು, ಅದೇ ಟೈಪ್ ಇದು. ಇಲ್ಲಿ ಬರ್ರಿ, ಇವ್ರದ್ದು ನಂಬರ್, ನಿಮ್ಮ ನಂಬರ್ ಹೇಳ್ರಿ sir.
Shop number 100 sir, new look, 9844782079.
ಹಾಂ ರೀ, ಓಕೆ. ಆಮೇಲೆ ಯಾರ ಅಲ್ಲಿ ಮನೆಯೊಳಗೆ ಅಲ್ಲಿ ದೂರ ದೂರಿಂದ ಎಲ್ಲರ ಹಳ್ಳಿ ಒಳಗೆ ಅಂಗಡಿ ಚಾಲೂ ಮಾಡಿದ್ರೆ ಹೋಲ್ಸೇಲ್ ನೀವು ಡೀಲ್ ಮಾಡ್ತೀರಿ, ಹೋಲ್ಸೇಲ್
ಹೋಲ್ಸೇಲು ಕೊಡ್ತೀವಿ ರೀ, ನಿಮ್ಗೆ ಕೊರಿಯರಿಂದನೂ ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಿ. ಓಕೆ, ಬರ್ರಿ ಸ್ನೇಹಿತರೆ, ವಿಸಿಟ್ ಮಾಡ್ರಿ ಶಾಪಿಗೆ. ಲೈಕ್ ಮಾಡಿ.
ನಮ್ಮ ಕಡೆ ಬರೀ ಪ್ಯಾಂಟ್ ಶರ್ಟ್.
ಟೀ ಶರ್ಟು ಸಿಗ್ತೈತಿ? ಇಲ್ಲ, ಪ್ಯಾಂಟ್ ಶರ್ಟ್ ಅಷ್ಟೇ. ಶಾಪ್ ನಂಬರ್ ಎಷ್ಟು ನಿಮ್ದು?
62 sir.
62.